ಅಖಂಡ ಭಾರತ ಸಂಕಲ್ಪ ದಿನದ ಪ್ರಯುಕ್ತ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ನಗರದ ಓಂಕಾರೇಶ್ವರ ದೇವಸ್ಥಾನದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಪಂಜಿನ ಮೆರವಣಿಗೆ ನಡೆಸಿದರು.
ಅಣ್ಣ ಅಣ್ಣ ಫ್ಲಾಗ್ ತೋರ್ಸು, ಫ್ಲಾಗ್. ಹಾ, ಹಂಗೆ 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 ಒಂದು ನಿಮಿಷ.
ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಅವರು ಮಾತನಾಡಿ, ಆಗಸ್ಟ್ ಹದಿನಾಲ್ಕರ ರಾತ್ರಿಯನ್ನು ಕರಾಳ ರಾತ್ರಿ ಆಚರಿಸಬೇಕು ಎಂದು ಪ್ರಧಾನಿ ಮೋದಿ ಘೋಷಿಸಿದ್ದರು. ಅಂದಿನ ಆಘಾತಕಾರಿ ವಿಷಯ ನೆನಪು ಮಾಡಲು ಅವರು ಈ ಘೋಷಣೆ ಮಾಡಿದ್ದರು. ಅಖಂಡ ಭಾರತ ತುಂಡಾಗಿ ಪಾಕಿಸ್ತಾನ ಆದ ದಿನವೂ ಅದಾಗಿದ್ದು ಇದಕ್ಕೆ ಕಾರಣ. ನಮ್ಮ ನೆಲ ಸಿಂಧು ನದಿ ಪಾಕಿಸ್ತಾನದ ಪಾಲಾಯಿತು. ಅದು ಮತ್ತೆ ಭಾರತಕ್ಕೆ ವಾಪಸ್ ಬರಬೇಕು ಎಂದು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಅಖಂಡ ಭಾರತ ಸಂಕಲ್ಪ ದಿನವನ್ನು ಆಚರಿಸುತ್ತಾ ಬಂದಿದೆ ಎಂದು ಹೇಳಿದರು.
ಎಂಟು ವರ್ಷದ ಹಿಂದೆ ಭಾರತವನ್ನು ವಿಭಜನೆ ಮಾಡಲಾಯಿತು.
ಸಂಕಲ್ಪ ದಿನದ ಅಂಗವಾಗಿ ಈ ದಿನ ನಡೆದ ಪಂಜಿನ ಮೆರವಣಿಗೆಯಲ್ಲಿ ಮುಖ್ಯ ವಕ್ತಾರರಾಗಿ ಆಗಮಿಸಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಾಸನ ವಿಭಾಗದ ಕಾರ್ಯವಾಹರಾದ ಶ್ರೀ ವಿಜಯಕುಮಾರ್ ಅವರು
ಮತಾಂಧತೆಗೆ ಭಾರತ ವಿಭಜನೆಗೆ ತುತ್ತಾಯಿತು. ಅವತ್ತಿನಿಂದ ದೇಶಭಕ್ತ ಜನ ಅಖಂಡ ಭಾರತ ಆಗಬೇಕು ಅನ್ನುವಂಥ ಸಂಕಲ್ಪವನ್ನು ಆಗಸ್ಟ್ ಹದಿನಾಲ್ಕನೇ ತಾರೀಕು ನೆನಪಿನಲ್ಲಿ ಜೀವಂತವಾಗಿರಿಸೋ ಮೂಲಕ ಇವತ್ತಿಲ್ಲ ನಾಳೆ ಭಾರತ ಮತ್ತೆ ಅಖಂಡವಾಗಬೇಕು, ತುಂಡಾಗಿರುವ ಭಾರತವನ್ನ ಜೋಡಿಸಬೇಕು ಅನ್ನುವಂಥ ಸಂಕಲ್ಪವನ್ನ ಕಳೆದ ಎಪ್ಪತ್ತೆಂಟು ವರ್ಷಗಳಿಂದ ನಿರಂತರವಾಗಿ ತಮ್ಮ ಹೃದಯದ ಹೃದಯದಲ್ಲಿ ಇಟ್ಕೊಂಡು ಆ ಭಾವನೆಗಳನ್ನು ಬೆಳೆಸ್ತಾ ಬಂದಿದ್ದಾರೆ.
ಈ ಕಾರ್ಯಕ್ರಮವನ್ನು ಅಖಂಡ ಭಾರತ ಸಂಕಲ್ಪ ದಿನದ ಕುರಿತು ಮಾತನಾಡುತ್ತಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸುತ್ತೇನೆ.
ನಮ್ಮ ವಿಶ್ವಾಸ ಇದೆ, ಇವತ್ತಿಲ್ಲ ನಾಳೆ ಭಾರತ ಅಖಂಡವಾಗಬೇಕು. ತುಂಡು ಮಾಡಿದವರು ಮತಾಂಧರು. ಮತಾಂಧರು ಸಾಂಸ್ಕೃತಿಕವಾಗಿ ಒಂದಾಗಿದ್ದಂಥ, ಸಹಜವಾಗಿ ಒಂದಾಗಿ, ಪ್ರಾಕೃತಿಕವಾಗಿ ಒಂದಾಗಿದ್ದಂಥ, ಸಹಸ್ರಾರು ವರ್ಷಗಳ ಇತಿಹಾಸವನ್ನು ಹೊಂದಿರ್ತ ಹೊಂದಿರತಕ್ಕಂಥ ವಿಶ್ವಕ್ಕೆ ಒಂದು ಶಕ್ತಿಯಾಗಿದ್ದಂಥ ಭಾರತವನ್ನ ತಮ್ಮ ಸ್ವಾರ್ಥಕ್ಕಾಗಿ, ರಾಜಕೀಯ ಲಾಭಕ್ಕಾಗಿ ತುಂಡು ಮಾಡಿದ್ದಾರೆ. ನಮ್ಮ ಸಂಕಲ್ಪ ಮತ್ತೆ ಭಾರತ ಅಖಂಡವಾಗಬೇಕು ಅನ್ನೋದು ನಮ್ಮ ಸಂಕಲ್ಪ ಇದೆ. ಆ ಸಂಕಲ್ಪವನ್ನ ಹೃದಯದಲ್ಲಿ ಇಟ್ಕೊಂಡು ಒಂದು ಚೇತನವಾಗಿ ಅದು ಮುಂದುವರಿಸುವಂಥ ಕೆಲಸವನ್ನ ಮಾಡ್ತೇವೆ.
ಒಂದೇ ಒಂದೇ
ವಿಶ್ವಾಸ ಇದೆ. ಎರಡ್ ಸಾವಿರ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಈ ಅಖಂಡ ಭಾರತ ಸಂಕಲ್ಪ ದಿನವನ್ನ ಆಚರಿಸ್ತಾ ಇದೆ.
ಈ ಸಂದರ್ಭದಲ್ಲಿ ಮಧುರಾಜ್ ಅರಸ್, ಪ್ರದೀಪ್, ನರೇಂದ್ರ, ಸಂತೋಷ್ ಕೋಟ್ಯಾನ್, ಕೇಶವ, ಹಿರೇಮಗಳೂರು ಪುಟ್ಟಸ್ವಾಮಿ, ವಿಜಯೇಂದ್ರ, ವಿಜಯ್ ಕುಮಾರ್, ಶ್ರೀಕಾಂತ್ ಪೈ, ಯೋಗೀಶ್ ರಾಜ್ ಅರಸ್, ಆಕಾಶ್, ಪ್ರದೀಪ್, ಶ್ಯಾಮ್ ವಿ ಗೌಡ, ಸುನಿಲ್, ಧನುಷ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.